ತುಲಾ ರಾಶಿ ವೀಕ್ಷಕರಿಗೆಲ್ಲ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ತಿಂಗಳಿನ ತುಲಾ ರಾಶಿಯವರ ಫಲಿತಾಂಶಗಳು. ಮುಖ್ಯವಾಗಿ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ನೋಡೋಣ. ಶನಿ ಮೀನ ರಾಶಿಯಲ್ಲಿ ಸಂಚಾರ, ಗುರು ವಕ್ರಿಯಾಗಿ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ರಾಹು ಕುಂಭ ರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ. ಇನ್ನು ಶುಕ್ರ ಜನವರಿ ಹದಿಮೂರನೇ ತಾರೀಕು ಧನಸ್ಸು ರಾಶಿಯಿಂದ ಮಕರಕ್ಕೆ ಪ್ರವೇಶ ಮಾಡ್ತಾರೆ. ಸೂರ್ಯ ಜನವರಿ ಹದಿನಾಲ್ಕನೇ ತಾರೀಕು ಧನಸ್ಸು ರಾಶಿಯಿಂದ ಮಕರಕ್ಕೆ ಪ್ರವೇಶ ಮಾಡ್ತಾರೆ. ಇನ್ನು ಕುಜ ಜನವರಿ ಹದಿನಾರನೇ ತಾರೀಕು ಧನಸ್ಸು ರಾಶಿಯಿಂದ ಮಕರಕ್ಕೆ ಪ್ರವೇಶ ಮಾಡ್ತಾರೆ. ಇನ್ನು ಬುಧ ಜನವರಿ ಹದಿನೇಳನೇ ತಾರೀಕು ಧನಸ್ಸು ರಾಶಿಯಿಂದ ಮಕರಕ್ಕೆ ಪ್ರವೇಶ ಮಾಡ್ತಾರೆ. ಈ ಗ್ರಹ ಸಂಚಾರ ರೀತ್ಯ ತುಲಾ ರಾಶಿಯವರಿಗೆ ಮುಖ್ಯವಾಗಿ ಈ ತಿಂಗಳಿನ ಪ್ರಥಮಾರ್ಧ ಏನಿದೆ, ಜನವರಿ ಒಂದನೇ ತಾರೀಕಿನಿಂದ ಜನವರಿ ಹದಿನೈದನೇ ತಾರೀಕು ಈ ಪೀರಿಯಡ್ ಏನಿದೆ ಇದು ಸ್ವಲ್ಪ ಉತ್ತಮವಾಗಿರ್ತಕ್ಕಂತಹ ಒಂದು ಸಿಚುಯೇಷನ್ ತೋರಿಸ್ತಾ ಇದೆ. ಅಂದ್ರೆ ದ್ವಿತೀಯಾರ್ಧ ಜನವರಿ ಹದಿನೈದನೇ ತಾರೀಕಿನ ನಂತರ ಜನವರಿ ಮೂವತ್ತೊಂದರ ತನಕ ಏನಿದೆ ಈ ಕಾಲ ಅಂದ್ರೆ ದ್ವಿತೀಯಾರ್ಧಕ್ಕಿಂತ ಪ್ರಥಮಾರ್ಧ ಸ್ವಲ್ಪ ಚೆನ್ನಾಗಿದೆ ಅಂತ ಅರ್ಥ. ಅಂದ್ರೆ ಪ್ರಥಮಾರ್ಧದಲ್ಲಿ ತೃತೀಯ ಸ್ಥಾನದಲ್ಲೇನೆ ನಾಲ್ಕು ಗ್ರಹಗಳ ಸಂಚಾರ ನಡೀತಾ ಇದೆ. ಸೂರ್ಯ, ಕುಜ, ಬುಧ, ಶುಕ್ರ. ಈ ತೃತೀಯ ಸ್ಥಾನದ ಮೇಲೇನೆ ಈ ವಕ್ರಿ ಗುರುವಿನ ದೃಷ್ಟಿ ಹಾಗೇನೆ ಶನಿಯ ದೃಷ್ಟಿನೂ ಇದೆ. ಈ ತೃತೀಯ ಸ್ಥಾನದ ಮೇಲೆ ಟೋಟಲ್ ಆರು ಗ್ರಹಗಳ ಇನ್ಫ್ಲುಯೆನ್ಸ್ ನಡೀತಾ ಇದೆ. ಅಂದ್ರೆ ತೃತೀಯ ಸ್ಥಾನ ಅಂದ್ರೆ ಏನು? ಪರಾಕ್ರಮ ಸ್ಥಾನ, ಸೋದರರ ಸ್ಥಾನ, ಕಮ್ಯುನಿಕೇಶನ್ ಸ್ಥಾನ. ನಾವು ಬರವಣಿಗೆ ಏನಾದ್ರು ನಮ್ಮ ರೈಟಿಂಗ್ ಸ್ಕಿಲ್ಸ್ ಏನಾದ್ರು ಇದೆಯಾ, ನಾವು ಹೇಗೆ ವಾಕ್ ಮಾಡ್ತಾ ಅಂದ್ರೆ ನಾವು ಹೇಗೆ ನಮ್ಮ ಒಂದು ವಾಕಿಂಗ್ ಸ್ಟೈಲ್ ಹೇಗಿದೆ ಅದನ್ನೆಲ್ಲ ತೋರಿಸ್ತಕ್ಕಂಥದ್ದು ತೃತೀಯ ಸ್ಥಾನ. ಈ ತೃತೀಯ ಸ್ಥಾನಕ್ಕೆ ಆರು ಗ್ರಹಗಳ ಇನ್ಫ್ಲುಯೆನ್ಸ್ ಇರೋದ್ರಿಂದ ನಿಮ್ಮ ಸೋದರ ಅಥವಾ ಸೋದರಿಯರಿಗೆ ಇದು ಅಷ್ಟೊಂದು ಒಳ್ಳೆಯದಲ್ಲ. ಅವರಿಗೆ ಏನಾದ್ರೂ ಒಂದು ತೊಂದರೆಗಳು, ತಾಪತ್ರಗಳು ಇರ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಹಾಗೇನೆ ತೃತೀಯ ಸ್ಥಾನದಲ್ಲಿ ಇಂತಹ ಆರು ಗ್ರಹಗಳ ಇನ್ಫ್ಲುಯೆನ್ಸ್ ಇರೋದ್ರಿಂದ ನೋಡಿ, ಆ ಸೋದರರ ಜೊತೆ ಸೋದರಿಯರ ಜೊತೆ ಸ್ವಲ್ಪ ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳು ಕೂಡ ನಿಮ್ಗೆ ಬರ್ತಾ ಇರುತ್ತೆ, ಮನಸ್ಪರ್ಧೆಗಳು ಹೆಚ್ಚಾಗ್ತಾ ಇರುತ್ತೆ. ಹಾಗೇನೆ ಈ ತೃತೀಯ ಸ್ಥಾನದ ಮೇಲೆ ಆರು ಗ್ರಹಗಳ ಇನ್ಫ್ಲುಯೆನ್ಸ್ ಇರೋದ್ರಿಂದ ಧೈರ್ಯವಾಗಿರ್ತೀರಾ, ಪರಾಕ್ರಮವಾಗಿರ್ತೀರಾ, ಏನೇ ಬಂದ್ರು ನೋಡ್ಕೊಳ್ಳೋಣ ಅನ್ನೋ ಒಂದು ಮಟ್ಟಕ್ಕೆ ಇರ್ತಕ್ಕಂತಹ ಒಂದು ಸಿಚುಯೇಷನ್ ಕಂಡು ಬರ್ತಾ ಇರುತ್ತೆ. ಹಾಗೇನೆ ನಿಮ್ಮ ಅಭಿವೃದ್ಧಿಗೋಸ್ಕರ ಮಾಡ್ತಕ್ಕಂತಹ ಒಂದು ಏನೆಲ್ಲ ಒಂದು ಇಂಟರ್ವ್ಯೂ ಆಗಿರ್ಬೋದು ಅಥವಾ ವ್ಯಾಪಾರದಲ್ಲಿ ಆಗಿರ್ಬೋದು, ಒಂದು ಪ್ರಯಾಣ ಆಗಿರ್ಬೋದು, ಈ ಸಮಯದಲ್ಲಿ ಜಾಸ್ತಿ ಪ್ರಯಾಣಗಳನ್ನ ಮಾಡ್ಬೇಕಾಗಿರೋ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಹಾಗೇನೆ ಜಾಬ್ ಇಂಟರ್ವ್ಯೂ ಅಲ್ಲಿ ಸಕ್ಸಸ್ ಕೂಡ ನೀವು ಸಾಧಿಸೋದಕ್ಕೆ ಅವಕಾಶ ಇರುತ್ತೆ. ಹೊಸ ಉದ್ಯೋಗ ಕೂಡ ನೀವು ತಗೊಳೋದಕ್ಕೆ ಹೆಚ್ಚಾಗಿ ಕಾಲ ಅನ್ನೋದು ಸಹಾಯ ಮಾಡ್ತಾ ಹೋಗುತ್ತೆ. ಹಾಗೇನೆ ಈ ಹಿಂದೆ ಏನಾದ್ರೂ ನೀವೇನಾದ್ರೂ ಸ್ಕಿಲ್ಸ್ ಏನಾದ್ರೂ ಕ್ರಿಕೆಟ್ ಆಗಿರ್ಬೋದು ಅಥವಾ ಯಾವ್ದಾದ್ರು ಒಂದು ಕ್ರೀಡೆ ಆಗಿರ್ಬೋದು, ಒಂದು ಬರವಣಿಗೆ ಆಗಿರ್ಬೋದು, ಅದನ್ನೆಲ್ಲ ನೀವು ತೊಗಿ ತೊಡಗಿಸ್ಕೊಂಡು ಅದನ್ನ ಮತ್ತೆ ನೀವು ಅರ್ಧಕ್ಕೆ ನಿಲ್ಸಿರ್ತೀರೋ ಅದು ಮತ್ತೆ ಇವಾಗ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಮತ್ತೆ ಅದನ್ನ ಪುನರಾರಂಭ ಪುನರಾರಂಭ ಮಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗೇನೆ ಮೀಡಿಯಾ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು, ಸೊ ಸಿನಿಮಾ ರಂಗದವ್ರು ಆಗಿರಬಹುದು, ನೀವು ಯೂಟ್ಯೂಬರ್ಸ್ ಆಗಿರಬಹುದು, ಹಾಗೇನೆ ಮುಖ್ಯವಾಗಿ ಈ ಒಂದು ಸಾಮಾಜಿಕ ಒಂದು ವಿಷಯಗಳಲ್ಲಿ ಏನೆಲ್ಲ ತೊಡಗಿಸ್ಕೊಂಡಿರ್ತೀರ, ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಸಾಮಾಜಿಕವಾಗಿ ಸೋಷಿಯಲ್ ವರ್ಕ್ ಎಲ್ಲ ಮಾಡ್ತಾ ಇರ್ತೀರ ನೋಡಿ, ಅಂತವ್ರಿಗೆಲ್ಲನೂ ಕೂಡ ಇದು ಸಾಕಷ್ಟು ಉತ್ತಮವಾದ ಬೆಳವಣಿಗೆಯನ್ನು ನಿಮ್ಗೆ ತಂದುಕೊಡ್ತಾ ಹೋಗುತ್ತೆ. ಈ ದ್ವಿತೀಯಾರ್ಧಕ್ಕೆ ಬಂದಾಗ ಈ ಚತುರ್ಥ ಸ್ಥಾನಕ್ಕೆ ಶುಕ್ರ ಬಂದಾಗ, ಈ ಬುಧ ಬಂದಾಗ ಇದು ಚತುರ್ಥ ಸ್ಥಾನದಲ್ಲಿ ತುಂಬಾ ಒಳ್ಳೆಯದು ಆಕ್ಚುಲಿ. ಆದ್ರೆ ಅಸ್ತಂಗತ ಕೂಡ ಆಗಿರ್ತಾರೆ ಅವರು. ಇಲ್ಲಿ ಅಸ್ತಂಗತ ಆದಾಗ ಅವರ ಫಲಿತಾಂಶಗಳು ಕೊಡ್ತಕ್ಕಂತಹ ಒಂದು ಫಲಿತಾಂಶಗಳಲ್ಲಿ ಆ ತೀವ್ರತೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ಅಂತಾನೆ ಅರ್ಥ. ಆದರೂ ಕೂಡ ಚತುರ್ಥ ಸ್ಥಾನಕ್ಕೆ ಈ ಸೂರ್ಯನ ಒಟ್ಟಿಗೆ ಈ ಶುಕ್ರ ಮತ್ತೆ ಬುಧ ಇರ್ತಕ್ಕಂಥದ್ದು ವಾಹನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರ, ಅಂದ್ರೆ ವೆಹಿಕಲ್ ತಗೋಬೇಕು, ಹೊಸದಾಗಿ ಮನೆಯನ್ನು ಕಟ್ಟಬೇಕು, ಅಥವಾ ಮನೆ ದುರಸ್ತೀಕರಣ ಏನಾದ್ರೂ ಮನೆಯಲ್ಲಿ ಚೇಂಜಸ್ ನ ಮಾಡ್ಬೇಕು, ಇದು ಈ ಸಮಯದಲ್ಲಿ ನಿಮಗೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಏನಾದ್ರೂ ಒಂದು ಒಂದು ಆ ನಿಮ್ಮ ಒಂದು ಮನೇಲಿ ಏನಾದ್ರೂ ನಾನು ಈ ಕಡೆ ಈ ಕಡೆ ಬಾಗಿಲು ಏನಾದ್ರು ಚೇಂಜ್ ಮಾಡಿಸ್ಕೋಬೇಕು, ಅಥವಾ ವಾಹನ ತಗೋಬೇಕು, ಅಥವಾ ವಾಹನಕ್ಕೆ ಸ್ವಲ್ಪ ತೊಂದರೆ ಆಗಿದೆ, ಸ್ವಲ್ಪ ದುರಸ್ತಿ ಅದು ಏನಾದ್ರು ಪ್ರಾಬ್ಲಮ್ ಆಗಿದೆ, ಅದನ್ನ ಮತ್ತೆ ರಿಪೇರಿ ಮಾಡಿಸ್ಬೇಕು, ಈ ಸಮಯದಲ್ಲಿ ನಿಮಗೆ ಅದು ಆಗ್ತಾ ಹೋಗುತ್ತೆ ಅಂತಾನೆ ಅರ್ಥ. ಅಂದ್ರೆ ಚತುರ್ಥ ಸ್ಥಾನ ಇನ್ಫ್ಲೂಯೆನ್ಸ್ ಆಗ್ತಾ ಇರ್ತಕ್ಕಂಥದ್ದು ಸ್ವಲ್ಪ ಈ ಕೌಟುಂಬಿಕ ವಿಚಾರದಲ್ಲಾಗಿರ್ಬೋದು, ಹಾಗೇನೆ ಮನೆಯ ಒಂದು ವಿಚಾರದಲ್ಲಾಗಿರ್ಬೋದು, ವಾಹನದ ವಿಚಾರದಲ್ಲಾಗಿರ್ಬೋದು, ಪ್ರಾಪರ್ಟಿ ಆಗಿರ್ಬಹುದು, ಈ ತರ ಹೊಸದಾಗಿ ಏನಾದ್ರೂ ನೀವು ಮಾಡೋದಕ್ಕೆ ಅವಕಾಶಗಳು ಸಿಗ್ತಾ ಹೋಗುತ್ತೆ ಅಂತಾನೆ ಅರ್ಥ. ಅಂದ್ರೆ ಮೋರ್ ಫೋಕಸ್ ಆನ್ ನಿಮ್ಮ ಮನೆಯ ವಿಚಾರದಲ್ಲೇ, ಮನೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ, ವಾಹನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರ, ಅಥವಾ ನಿಮ್ಮ ಒಂದು ಮಾನಸಿಕ ಸಂತೋಷಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲೇ ಜಾಸ್ತಿ ನೀವು ಕಾನ್ಸಂಟ್ರೇಷನ್ ಮಾಡ್ತೀರಾ. ನಿಮಗೆ ಆ ತರನೇ ಇನ್ಫ್ಲೂಯೆನ್ಸ್ ಆಗ್ತಾ ಇರುತ್ತೆ ಈ ಸಮಯದಲ್ಲಿ. ಹಾಗೇನೆ ಈ ಒಂದು ತಿಂಗಳಿನಲ್ಲಿ ಈ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಪರಿಚಯ ಆಗ್ತಕ್ಕಂತಹ ವ್ಯಕ್ತಿಗಳ ಜೊತೆನೂ ಕೂಡ ಸಾಕಷ್ಟು ಹುಷಾರಾಗಿರ್ಬೇಕು, ಇಲ್ಲ ಅಂದ್ರೆ ತೊಂದರೆಗಳು ನಿಮಗೆ ಬರ್ತಾ ಹೋಗುತ್ತೆ ಮುಂಬರುವ ದಿನಗಳಲ್ಲಿ. ಇನ್ನು ದೇವತಾ ಕಾರ್ಯಗಳ ದರ್ಶನ ಕೂಡ ಆಗ್ತಾ ಹೋಗುತ್ತೆ. ಆಮೇಲೆ ದೇವರ ಒಂದು ದರ್ಶನ, ಹಾಗೇನೆ ತೀರ್ಥ ಕ್ಷೇತ್ರಗಳ ದರ್ಶನ ಕೂಡ ಮಾಡೋದಕ್ಕೆ ಅವಕಾಶಗಳು, ಅಂದ್ರೆ ಪ್ರಯಾಣಗಳನ್ನ ಜಾಸ್ತಿ ಮಾಡೋದಕ್ಕೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಈ ಪ್ರಯಾಣ ಮಾಡ್ಬೇಕಾದ್ರೆ ರ್ಯಾಶ್ ಡ್ರೈವಿಂಗ್ ಇದೆಲ್ಲ ಬೇಡ, ಯಾಕೆಂದ್ರೆ ಶನಿಯ ದೃಷ್ಟಿ ಇದೆ, ಹಾಗೆ ವಕ್ರಿ ಗುರುವಿನ ದೃಷ್ಟಿ ಇರೋದ್ರಿಂದ ರ್ಯಾಶ್ ಡ್ರೈವಿಂಗ್ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಹೊಸದಾಗಿ ಕೆಲಸಗಳು ಸಿಗ್ತಾ ಹೋಗುತ್ತೆ, ಹೊಸದಾಗಿ ಜಾಬ್ ಆಗ್ತಾ ಜಾಬ್ ಆಗ್ತಾ ಹೋಗುತ್ತೆ. ನಿಮ್ಮ ಅಭಿವೃದ್ಧಿಗೋಸ್ಕರ ಏನಾದ್ರು ಬಿಸ್ನೆಸ್ ವಿಚಾರದಲ್ಲಿ ನೀವೇನು ತೊಡಗಿಸ್ಕೊಂಡಿದ್ದೀರಾ ಮತ್ತೆ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. Yes, this is the right time. So ಇದು ನಿಮ್ಗೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಮತ್ತೆ ರೈಟಿಂಗ್ ಸ್ಕಿಲ್ಸ್ ಆಗಿರ್ಬೋದು, ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಈ ಫ್ಯಾಷನ್ ಡಿಸೈನ್ ಅಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಇದು ಇನ್ಫ್ಲೂಯೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಈ ತರ ಗ್ರಹ ಸ್ಥಿತಿ ಇದ್ದಾಗ ಅವರು ಅದರಲ್ಲಿ ತುಂಬಾನೇ ಆಕ್ಟಿವ್ ಆಗ್ತಾ ಹೋಗ್ತಾರ, ಅದರಲ್ಲಿ ತುಂಬಾನೇ ಚೆನ್ನಾಗಿರೋದಕ್ಕೆ ಚಾನ್ಸಸ್ ಇರುತ್ತೆ. ಹಾಗೇನೆ ಬ್ಯೂಟಿ ಪಾರ್ಲರು ಸೊ ಯಾರೆಲ್ಲ ನಡೆಸ್ತಾ ಇರ್ತೀರ ಅವ್ರಿಗೂ ಕೂಡ ಇದು ಸಾಕಷ್ಟು ಉತ್ತಮವಾದ ಒಂದು ಸಿಚುಯೇಷನ್ ನಿಮಗೆ ತೋರಿಸ್ತಾ ಹೋಗುತ್ತೆ ಅಂತಾನೆ ಅರ್ಥ. ಒಟ್ಟಾರೆಯಾಗಿ ತುಲಾರಾಶಿಯವರಿಗೆ ಸ್ವಲ್ಪ ಪಾಸಿಟಿವ್ ಚೇಂಜಸ್ ಕೂಡ ನೀವು ನೋಡ್ತೀರಾ. ಹೊಸ ಉದ್ಯೋಗ, ಒಂದು ವ್ಯಾಪಾರ ಕ್ಷೇತ್ರದಲ್ಲಿ ಸ್ವಲ್ಪ ನೀವು ಅಂದ್ಕೊಂಡಿರ್ತಕ್ಕಂತಹ ಒಂದು ಏನ್ ಅಂದ್ಕೊಂಡಿದ್ರೆ ಅದರಲ್ಲಿ ಮುಂದುವರಿತಕ್ಕಂತಹ ಸಾಧ್ಯತೆಗಳು, ಆ ಒಂದು ಅವಕಾಶಗಳು, ಆ ಒಂದು ಸಮಯ ನಿಮಗೆ ಸಿಗ್ತಾ ಹೋಗುತ್ತೆ. ಏನಾದ್ರೂ ಹಿಂದೆ ನೀವು ಯಾವ್ದಾದ್ರು ಒಂದು ಕ್ರೀಡೆ ಆಗಿರ್ಬೋದು, ಏನಾದ್ರೂ ಒಂದು ನೀವು ತೊಡಗಿಸ್ಕೊಂಡು ಅರ್ಧಕ್ಕೆ ನಿಲ್ಸಿದ್ರೆ ಅದು ಮತ್ತೆ ಪುನರಾರಂಭ ಮಾಡ್ತಾ ಹೋಗ್ತೀರಾ. ಸೊ ಸಾಕಷ್ಟು ಉತ್ತಮವಾಗಿರ್ತಕ್ಕಂತಹ ಪರಿಸ್ಥಿತಿನೇ ನಿಮ್ಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ತುಲಾರಾಶಿಯವರು ಈ ತಿಂಗಳಿನಲ್ಲಿ ಮುಖ್ಯವಾಗಿ ಕಾಲಭೈರವೇಶ್ವರ ಆರಾಧನೆಯನ್ನು ಮಾಡ್ತಾ ಬನ್ನಿ. ಹಾಗೇನೆ ದುರ್ಗಾದೇವಿ ದರ್ಶನವನ್ನು ನೀವು ಶುಕ್ರವಾರ ಮಂಗಳವಾರ ನೀವು ಎಷ್ಟು ಮಾಡ್ತೀರೋ ಅಷ್ಟು ಒಳ್ಳೆಯದು. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸ್ನೇಹಿತರೆ, ಒಂದು ಚಿಕ್ಕ ಆ ಒಂದು ರಿಕ್ವೆಸ್ಟ್ ನೋಡಿ, ಇವು ಗೋಚಾರ ಫಲಿತ ಫಲಿತಾಂಶಗಳು ಮಾತ್ರ. ಸೊ ನಮ್ಮ ಜಾತಕದಲ್ಲಿ ಏನು ದಶಾಭುಕ್ತಿ ಇದೆ, ಆ ದಶಾಭುಕ್ತಿಗೆ ತಕ್ಕಂತೆ ಇರ್ತಕ್ಕಂತಹ ಪರಿಹಾರಗಳನ್ನ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಕುಜ ಮಹಾದಶ ಕುಜ ಭುಕ್ತಿ ಬಂದಾಗ ಈ ಸೂರ್ಯ ಆರಾಧನೆ ಮಾಡಬೇಕು. ಸೊ ಆಗ ಈ ಕುಜ ಮಹಾದಶ ಕುಜ ಭುಕ್ತಿಗೆ ನಮಗೆ ಏನಾದ್ರು ತೊಂದರೆಗಳಿದ್ದಾಗ ಅದು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆಮೇಲೆ ಬುಧ ಮಹಾದಶ ಚಂದ್ರಭುಕ್ತಿ ಬಂದಾಗ ಶ್ರೀ ಸೂಕ್ತ ಶ್ರೀ ಸೂಕ್ತ ಜಪ ಅಥವಾ ಶ್ರೀ ಸೂಕ್ತ ಹೋಮವನ್ನು ಮಾಡಿಸ್ಬೇಕು. ಅದು ಬಿಟ್ಟು ನಾವು ಬೇರೆ ಪರಿಹಾರಗಳನ್ನು ಮಾಡ್ಕೊಂಡ್ರೆ ಆ ಭುಕ್ತಿಗೆ ತಕ್ಕಂತೆ ಇರೋ ಪರಿಹಾರ ಮಾಡ್ದಂಗೆ ಆಗಲ್ಲ, ನಮ್ಗೆ ಆ ಭುಕ್ತಿಗೆ ತಕ್ಕಂತೆ ಆ ಶಾಂತಿ ಕೂಡ ಆಗಲ್ಲ. ಸೊ ಯಾವ ಭುಕ್ತಿ ಯಾವ ದಶಾಭುಕ್ತಿ ಬಂದಾಗ ಏನ್ ಮಾಡ್ಕೋಬೇಕು ಅದನ್ನೇ ಮಾಡ್ಕೋಬೇಕು. ಶುಕ್ರ ಮಹಾದಶ ಬುಧ ಭುಕ್ತಿ ಬಂದಾಗ ಆ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ಬೇಕು. ಮಹಾಲಕ್ಷ್ಮಿ ಆರಾಧನೆ ಎಷ್ಟು ಮಾಡ್ತೀವೋ ಅಷ್ಟು. ಈಗ ಗೊರವನಹಳ್ಳಿ ಮಹಾಲಕ್ಷ್ಮಿ ಇದೆ, ಆ ಕ್ಷೇತ್ರಕ್ಕೆ ಹೋಗಿ ಬರ್ತಕ್ಕಂಥದ್ದು, ಸೀರೆ ಕೊಟ್ಟು ಬರ್ತಕ್ಕಂಥದ್ದು, ಆ ಬಳೆ ಕೊಟ್ಟು ಬರ್ತಕ್ಕಂಥದ್ದು, ಈ ತರ ನಾವು ಮಾಡ್ತಾ ಹೋಗ್ಬೇಕು. ಆಗ ಆ ದಶಾಭುಕ್ತಿಗೆ ಆ ಒಂದು ದೇವಿಯ ಆರಾಧನೆ ಮಾಡ್ತಾ ಇದ್ದಾಗ ಅದು ಅನುಕೂಲತೆ ಸಿಗ್ತಾ ಹೋಗುತ್ತೆ. ಅಂದ್ರೆ ಯಾವ ದಶಾಭುಕ್ತಿಗೆ ತಕ್ಕಂತೆ ನಾವು ಪರಿಹಾರಗಳನ್ನ ಮಾಡ್ಕೊಂತ ಹೋದ್ರೆ ಆವಾಗ ನಮಗೆ ಹೆಲ್ಪ್ಫುಲ್ ಆಗುತ್ತೋ ಆ ದಶಾಭುಕ್ತಿಗೆ ತಕ್ಕಂತಿರೋ ಪರಿಹಾರಗಳನ್ನೇ ನಾವು ಮಾಡ್ಕೊಂತ ಹೋಗ್ಬೇಕು. ಸೊ ಜಾತಕ ಮುಖ್ಯ, ಇದು ಗೋಚಾರ ಫಲಿತಾಂಶಗಳು ಮಾತ್ರ. ಇನ್ನು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.